ಎಲ್ರಿಗೂ ನಮಸ್ಕಾರ. ಸನಾತನ ಋಷಿ ಪರಂಪರೆಯಲ್ಲಿ ಮಹರ್ಷಿ ವಿಶ್ವಾಮಿತ್ರರ ಬಗ್ಗೆ ಹೇಳ್ತೇನೆ. ಕಳೆದ ಸಂಚಿಕೆಯಲ್ಲಿ ಭರತನ ಒಂದು ಜನನದ ಬಗ್ಗೆ, ಅಂದರೆ ವಿಶ್ವಾಮಿತ್ರರ ಮಗನ ಜನನದ ಬಗ್ಗೆ ಹೇಳಿದ್ದೆ. ನಂತರ ಏನಾಯಿತು, ವಿಶ್ವಾಮಿತ್ರ ಮತ್ತೆ ತಪಸ್ಸು ಮಾಡ್ತಾನೆ. ಯಾಕೆಂದರೆ ಅವ್ರ ತಪಶಕ್ತಿಯೆಲ್ಲ ಮೇನಕೆ ಜೊತೆ ಮದುವೆ ಆಗಿ ಮಗು ಆಗೋದಕ್ಕೆಲ್ಲ ನಶಿಸಿ ಹೋಗ್ಬಿಡ್ತಲ್ಲ, ಮತ್ತೆ ತಪಸ್ಸು ಮಾಡ್ತಾರೆ ಅವರು. ಯಾರು? ವಿಶ್ವಾಮಿತ್ರರು. ಆಗ ಬ್ರಹ್ಮ ಸಾಕ್ಷಾತ್ಕಾರ ನೀಡಿ, ವಿಶ್ವಾಮಿತ್ರ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದ್ದೇನೆ, ಈಗ ಇಂದಿನಿಂದ ನೀನು ಮಹರ್ಷಿ ಅಂತ ಅನ್ನಿಸ್ಕೊಂಡಿದ್ಯಾ. ಆದರೂ ಹಂಗೆ ಹೇಳ್ತಾನೆ ಬ್ರಹ್ಮ. ಆದರೂ ಕೂಡ ವಿಶ್ವಾಮಿತ್ರರು ತೃಪ್ತಿನೇ ಆಗಲಿಲ್ಲ. ನಂಗೆ ಮಹರ್ಷಿ ಸಾಲದು, ಬ್ರಹ್ಮರ್ಷಿ ಆಗಬೇಕು ಅನ್ನೋ ಹಂಬಲದಿಂದ ಮತ್ತೆ ಮತ್ತೆ ಉಗ್ರವಾದ ತಪಸ್ಸನ್ನು ಮಾಡ್ತಾರೆ. ಈ ಇಂದ್ರನ ಕೆಲಸ ಏನು? ತಪೋಭಂಗ ಮಾಡೋದೇ ಕೆಲಸ. ಯಾಕೆಂದರೆ ಅವರು ಆ ಥರ ಎಲ್ಲ ಎಲ್ಲಿ ನನ್ನ ಒಂದು ದೇವರಾಜನ ಕುರ್ಚಿಗೆ ಕೈ ಹಾಕ್ಬಿಡ್ತಾರೋ ಅನ್ನೋ ಭಯ ಅವನಿಗೆ. ಅದಕ್ಕೆ ಅವನೇನು ಮಾಡ್ತಾನೆ, ರಂಭೆ ಮುಂತಾದ ಅಪ್ಸರಾ ಸ್ತ್ರೀಯರನ್ನು ಕಳಿಸ್ಕೊಡ್ತಾನೆ. ಆದರೆ ರಂಭೆಯ ಬೆಡಗು ಭಿನ್ನಾಣ ವಿಶ್ವಾಮಿತ್ರರ ವಿವೇಚನೆಯ ಮುಂದೆ ವ್ಯರ್ಥವಾಯಿತು. ಯಾಕಂದರೆ ಒಂದ್ಸಲಿ ಅವ್ರಿಗೆ ಮೇನಕೆಯಿಂದ ಮೋಸ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಅಂದರೆ ಮೋಸ ಅಂದರೆ ಅವ್ರಿಗೆ ವಿವೇಚನೆ ಕಳ್ಕೊಳ್ಳೋಂಗಾಗ್ಬಿಟ್ಟಿದೆ. ಆದ್ದರಿಂದ ಅವರು ಮುಂದೆ ವಿವೇಚನೆಯಿಂದ ಯಾವುದಕ್ಕೂ ಅವರು ಒಲಿಲಿಲ್ಲ. ಮಹರ್ಷಿಯ ಮನಸ್ಸಿನಲ್ಲಿ, ಚಿತ್ತದಲ್ಲಿ ಕಾಮಪ್ರವೃತ್ತಿ ಎಲ್ಲ ಅಳಿಸಿ ಹೋಗ್ಬಿಟ್ಟಿತ್ತು. ಕ್ರೋಧವನ್ನು ತರಿಸಿ ಅವನ ತಪಸ್ಸನ್ನು ವ್ಯರ್ಥಗೊಳಿಸಬೇಕು ಅನ್ನೋ ಉದ್ದೇಶದಿಂದ ದೇವೇಂದ್ರ ಕಪಟ ಬ್ರಾಹ್ಮಣನ ರೂಪ ತಳೆದು ಬಂದು ವಿಶ್ವಾಮಿತ್ರನ ಜೊತೆ ಅವಾಚ್ಯ ಶಬ್ದಗಳನ್ನು ಆಡ್ತಾ ಮರ್ಯಾದೆನೇ ಇಲ್ಲದಂಗೆ ವರ್ತಿಸ್ತಾನೆ. ಆದರೂ ವಿಶ್ವಾಮಿತ್ರರಿಗೆ ಕೋಪ ಬರಲಿಲ್ಲ. ಮೇಲಾಗಿ ಬಹಳ ಪ್ರಸನ್ನ ಚಿತ್ತದಿಂದ ತಪೋನಿರತರಾಗಿರ್ತಾರೆ. ಅವರ ಉಗ್ರ ತಪಸ್ಸಿನ ಕಾವಿಗೆ ಲೋಕಗಳೇ ಕಲ್ಲೋಲಿತವಾಗುತ್ತವೆ. ಸ್ವತಃ ಬ್ರಹ್ಮನೇ ಬಂದು, ಅಪ್ಪ ನೀನು ಬ್ರಹ್ಮರ್ಷಿಯಾಗಿದ್ದೀಯಾ, ದೀರ್ಘಾಯುಷ್ಯು, ತೇಜಸ್ಸು, ಲೋಕಾನುಗ್ರಹ ಶಕ್ತಿ ಎಲ್ಲ ನಿನಗೆ ಕೊಡ್ತಾ ಇದ್ದೇನೆ, ತಪಸ್ಸನ್ನು ನಿಲ್ಲಿಸು ಅಂತ ಹೇಳ್ತಾನೆ ಬ್ರಹ್ಮ. ಆದರೂ ಕೂಡ ವಿಶ್ವಾಮಿತ್ರ ಹಠ ಬಿಡಲಿಲ್ಲ. ವಸಿಷ್ಠ ಮಹರ್ಷಿ ಬರಬೇಕು, ನನ್ನನ್ನು ಬ್ರಹ್ಮರ್ಷಿ ಅಂತ ಕರೀಬೇಕು, ಅದುವರೆಗೂ ನಾನು ತಪಸ್ಸನ್ನು ಮಾಡದೇ ಇರೋದಿಲ್ಲ ಅಂತ ಪಟ್ಟು ಹಿಡಿದು ಬಿಡ್ತಾನೆ ವಿಶ್ವಾಮಿತ್ರ. ವಸಿಷ್ಠ ಮಹರ್ಷಿ ಬರ್ತಾರೆ, ವಿಶ್ವಾಮಿತ್ರನ ಬ್ರಹ್ಮಜ್ಞಾನವನ್ನು ಪರೀಕ್ಷೆ ಮಾಡಲಿಕ್ಕೆ ನಿಶ್ಚಯ ಮಾಡ್ತಾರೆ. ಬ್ರಹ್ಮಜ್ಞಾನ ಲಭ್ಯ ಆಗಲಿಕ್ಕೆ ಕೋಪ ಇರ್ಕೂಡ್ದು. ಅದಕ್ಕೆ ವಸಿಷ್ಠ ಹೇಳ್ತಾರೆ, ಧೂರ್ತ, ಕೋಪಿಷ್ಠನೇ ಅಂತ ಸಂಬೋಧನೆ ಮಾಡ್ತಾರೆ ವಿಶ್ವಾಮಿತ್ರರಿಗೆ. ಆದರೂ ಕೋಪ ಬರಲಿಲ್ಲ. <coughs> ಮತ್ತು ಸೌಜನ್ಯವಾಗಿ ನಕ್ಕು ನಮಸ್ಕರಿಸ್ತಾರೆ. ಆಗ ವಸಿಷ್ಠರು <coughs> ಅಷ್ಟೊಂದು ಬೈದಂಗೆ, ಅಂದರೆ ಧೂರ್ತ ಅಂತ ಕೋಪಿಷ್ಠ ಅಂತ ಹೇಳಿದ್ರೂ ಕೂಡ ವಿಶ್ವಾಮಿತ್ರನ ಕೋಪ ಬರದೆ ನಕ್ಕಿ ನಮಸ್ಕಾರ ಮಾಡ್ತಾನೆ ವಿಶ್ವಾಮಿತ್ರನಿಗೆ. ಆಗ ವಸಿಷ್ಠರು ಬ್ರಹ್ಮರ್ಷಿ ವಿಶ್ವಾಮಿತ್ರ, ನೀನು ಸತ್ಯವಾಗಿಯೂ ಬ್ರಹ್ಮರ್ಷಿಯಾಗಿದ್ದೀಯಾ, ನಾನು ಎಂದಿಗೂ ಸತ್ವಗುಣವುಳ್ಳವನೇ, ಶಾಂತ ಪ್ರವೃತ್ತಿಯೇ ನನ್ನ ಉಸಿರು, ಆದ್ದರಿಂದಲೇ ನಾನು ಬ್ರಹ್ಮರ್ಷಿ ಅಂತ ಅನಿಸ್ಕೊಂಡಿದ್ದೇನೆ. ನೀನಾದರೆ ಅನೇಕ ಸೋಪಾನಗಳನ್ನೇರಿ ಲೋಕಜ್ಞಾನಗಳನ್ನು ಗಳಿಸಿ ಅಸಂಖ್ಯಾತ ಲೋಕೋತ್ತರ ಕಾರ್ಯಗಳನ್ನು ಮಾಡಿ ಅನಂತವಾದ ಕೀರ್ತಿಯನ್ನು ಗಳಿಸಿದ್ದೀಯಾ. ಅನಿತರ ಸಾಧ್ಯವಾಗಿರ್ತಕ್ಕಂಥ ಮಹಾಕಾರ್ಯ ಅನಿಸಿರ್ತಕ್ಕಂಥ ಗಾಯತ್ರಿ ಮಂತ್ರವನ್ನು ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ನಿನ್ನ ಚರಿತ್ರೆ ಅಮೋಘ ಅಂತ ಹೇಳಿ ಕೊಂಡಾಡ್ತಾರೆ. ಯಾಕೆಂದರೆ ವಸಿಷ್ಠರು ಶಾಂತ ಪ್ರವೃತ್ತಿ, ಹಾಗಾಗಿ ಅವರಿಗೆ ಬ್ರಹ್ಮರ್ಷಿ ಪದವಿ, ಅವರಿಗೆ ಎಲ್ಲ ಒಂದು ನಿಗ್ರಹಗಳು ಇದ್ವು, ಹಾಗಾಗಿ ಬ್ರಹ್ಮರ್ಷಿ ಮೊದಲಿಗೆ ಸಿಕ್ಬಿಡ್ತು. ಆದರೆ ವಿಶ್ವಾಮಿತ್ರರು ಹಂತ ಹಂತವಾಗಿ ಮೇಲೇರಿ ಬಹಳಷ್ಟು ಸಾಧನೆಗಳನ್ನು ಮಾಡಿ ಬ್ರಹ್ಮರ್ಷಿ ಪದವಿಯನ್ನು ಪಡ್ಕೊಳ್ತಾರೆ. ದೀಕ್ಷೆ ಸಂಪೂರ್ಣವಾದ ಕಾರಣ ವಿಶ್ವಾಮಿತ್ರರು ಸಂತೋಷದಿಂದ ಮುಂದಿನ ಕೆಲಸಗಳಲ್ಲಿ, ಲೋಕಶ್ರೇಯ ಕೆಲಸಗಳಲ್ಲಿ ಮಗ್ನರಾಗ್ತಾರೆ. ಒಂದು ಸಾರ್ತಿ ಹರಿಶ್ಚಂದ್ರ ಮಹಾರಾಜ ಅವನ ಸತ್ಯನಿಷ್ಠೆಯನ್ನು ಪರೀಕ್ಷಿಸಲಿಕ್ಕೆ ಬಹಳ ಕಟುವಾಗಿ ವರ್ತಿಸ್ತಾರೆ. ಇವರ ಪ್ರವರ್ತನೆ ದೇವತೆಯರಿಗೆ ಸಂತೋಷ ಆಗಲಿಲ್ಲ. ವಿಶ್ವಾಮಿತ್ರರಿಗೆ ಧರ್ಮಬೋಧೆ ಮಾಡ್ತಾರೆ. ಮಹರ್ಷಿ ಕೋಪಗೊಂಡು, ನಿಮಗೆ ಮಾತ್ರ ಮಾನವರ ಮೇಲೆ ಕರುಣೆ ಇದೆ, ನನಗೆ ಅವರ ಮೇಲೆ ದ್ವೇಷವೇ? ಹರಿಶ್ಚಂದ್ರನ ಕೀರ್ತಿ ಜಗತ್ತಿನಲ್ಲಿ ಹರಡಬೇಕು ಅಂದರೆ ಈ ರೀತಿ ಪರೀಕ್ಷೆಗೆ ಒಳಪಡಿಸಿದ್ದೀನಿ ಅಷ್ಟೇ ನಾನು. ಮನುಷ್ಯ ಪಕ್ಷಪಾತ ಬುದ್ಧಿಯಿಂದ ನೀವು ಅಜ್ಞಾನಕ್ಕೊಳಗಾಗಿ ನನ್ನನ್ನು ನಿಂದಿಸಿದ್ದೀರಾ, ನೀವು ಮನುಷ್ಯರಾಗಿ ಜನಿಸಿ ಅಂತ ಶಾಪ ಕೊಟ್ಬಿಡ್ತಾನೆ. ಆಗ ದೇವತೆಯರು ಪಶ್ಚಾತ್ತಾಪದಿಂದ ಪರಿತಪಿಸ್ತಾ ಮಹರ್ಷಿಯ ಪಾದಗಳಲ್ಲಿ ನಮಸ್ಕಾರ ಮಾಡಿ ನನ್ನ ರಕ್ಷಿಸಿ ಅಂತ ಕೇಳ್ಕೊಳ್ತಾರೆ. ಆಗ ಮಹರ್ಷಿ, ಸುರಶ್ರೇಷ್ಠರೇ, ನೀವು ಚಿಂತಿಸ್ತಕ್ಕಂತಹ ಅಗತ್ಯ ಇಲ್ಲ. ಅತ್ಯಲ್ಪ ಕಾಲ ಮಾತ್ರ ಮಾನವರಾಗಿದ್ದು ಮತ್ತೆ ಮತ್ತೆ ನಿಮ್ಮ ನಿಮ್ಮ ಲೋಕಗಳಿಗೆ ನೀವು ಹೊರಟು ಬಿಡ್ತೀರಾ. ಆದರೆ ಒಂದು ನಿಬಂಧನೆ, ಮನುಷ್ಯರಾಗಿ ಜನಿಸಿದ ನಂತರ ನೀವು ಸಂಸಾರದಲ್ಲಿ ಸಿಲುಕಬಾರದು, ನಿಮಗೆ ಸಂತಾನ ಲಭ್ಯವಾಗಬಾರದು. ಕಾರಣ, ನೀವು ಸಂಸಾರ ಸಂತಾನ ಬಂಧನದಲ್ಲಿ ಸಿಲುಕಿ ಭೂಲೋಕದಲ್ಲಿ ಶಾಶ್ವತವಾಗಿರಬೇಕಾಗುತ್ತೆ. ಆದ್ದರಿಂದ ನೀವು ಬ್ರಹ್ಮಚರ್ಯೆಯಲ್ಲಿದ್ದು ಕಾಮಕ್ರೋಧಗಳನ್ನೆಲ್ಲ ತ್ಯಜಿಸಿ ತಪೋನಿಷ್ಠೆಯಲ್ಲಿರಿ. ಹಾಗಿದ್ದರೆ ಮಾತ್ರ ನೀವು ನಮ್ಮ ಲೋಕಗಳಿಗೆ, ಅಂದರೆ ನಿಮ್ಮ ನಿಮ್ಮ ಲೋಕಗಳಿಗೆ ನೀವು ಹೋಗ್ಬೋದು, ಸುಖದಿಂದ ಇರ್ಬೋದು ಅಂತ ಹೇಳಿ ಶಾಪಕ್ಕೆ ಪ್ರತಿಯಾಗಿ ಅವರು ಮಾರ್ಗವನ್ನು ಪರಿಹಾರ ಮಾರ್ಗವನ್ನು ತೋರಿಸ್ತಾರೆ. ಶಾಪಗ್ರಸ್ತರಾಗಿದ್ದ ಅದರಲ್ಲ ವಿಶ್ವದೇವತೆಗಳೇ ಮಹಾಭಾರತದ ಕಾಲದಲ್ಲಿ ದ್ರೌಪದಿ ದೇವಿಯ ಗರ್ಭದಲ್ಲಿ ಜನಿಸಿದ ಉಪಾಂಡವರು. ಇವರು ಭಾರತ ಯುದ್ಧದಲ್ಲಿ ಅಶ್ವತ್ಥಾಮನಿಂದ ಎಲ್ಲರೂ ಹೋಗ್ಬಿಟ್ರು. ಇವರಿಗೆ ವಿವಾಹವೂ ಆಗಿರಲಿಲ್ಲ, ಅಲ್ಪಾಯುಷ್ಯರಾಗಿ ಅಂತ್ಯಗೊಂಡರು. ಯಾಕೆಂದರೆ ಇದೇ ಕಾರಣ. ಮಹರ್ಷಿಗಳ ಆಂತರ್ಯ ಗ್ರಹಿಸಲಿಕ್ಕೆ ಅಸಾಧ್ಯವೇ. ಏಕೆಂದರೆ ಅವರ ಅಂತರಂಗದಲ್ಲಿ ಲೋಕಕ್ಕೆ ಒಳ್ಳೆಯದಾಗಬೇಕು ಅನ್ನೋ ಕಾರಣ ಮಾತ್ರ ಇರುತ್ತೆ ಹೊರತು ಮತ್ತೇನೂ ಇಲ್ಲ. ವಿಶ್ವಾಮಿತ್ರರು ತಮ್ಮ ತಪಶಕ್ತಿಯನ್ನು ಕಾಮ, ಕ್ರೋಧ, ಅಹಂಕಾರ ಗುಣಗಳ ಕಾರಣಕ್ಕಾಗಿ ವ್ಯಯ ಮಾಡ್ತಿರ್ಲಿಲ್ಲ. ಈಗ ಮುಂಚೆ ಆದರೆ ಅವೆಲ್ಲ ಆಗ್ತಿತ್ತು. ಈಗ ಅವರಲ್ಲಿ ಒಂದು ಚೂರು ದುರ್ಗುಣಗಳು ಒಂದು ಸ್ವಲ್ಪನೂ ಇರಲಿಲ್ಲ. ನಂತರ ಲೋಕ ಕಲ್ಯಾಣವನ್ನು ಆಕಾಂಕ್ಷಿಸಿ ಒಂದು ಮಹಾಯಜ್ಞ ಮಾಡಲಿಕ್ಕೆ ಅಂತ ಒಂದು ಸಂಕಲ್ಪಿಸ್ಕೊಂಡ್ರು. ಸರಿ, ಅದಕ್ಕೋಸ್ಕರ ಅದಕ್ಕೆ ತುಂಬ ತೊಂದರೆ ಕೊಡ್ತಾ ಇರ್ತಕ್ಕಂಥ ರಾಕ್ಷಸರನ್ನು ನಾಶ ಮಾಡಲಿಕ್ಕೆ ಅಂತಲೇ ರಾಮ ಲಕ್ಷ್ಮಣನ ಕರೆಸ್ಕೊಂಡ್ರು. ರಾಕ್ಷಸರ ಉಪಟಳವಿಲ್ಲದೆ ಯಜ್ಞ ನಿರ್ವಿಘ್ನವಾಗಿ ನಡೀತಿರ್ಬೇಕಾದ್ರೆ ರಾಮಲಕ್ಷ್ಮಣರ ಒಂದು ನೆರವು ಅಗತ್ಯಗತ್ಯವಾಗಿರ್ತಕ್ಕಂಥದ್ದು ಅಂತ ತಿಳ್ಕೊಂಡು ವಿಶ್ವಾಮಿತ್ರ ಅವರ ಜೊತೆ ತನ್ನ ವೃತ್ತಾಂತವನ್ನು ಹೇಳ್ತಾ, ಹೇ ರಾಮ, ನನ್ನ ಚರಿತೆಯು ಲೋಕೋತ್ತರವಾದದ್ದು. ನಾನು ಮಾಡಿದಂತಹ ಕೆಲಸ ಕಾರ್ಯಗಳನ್ನು ಯಾರೂ ಮಾಡೋಕ್ಕಾಗಲ್ಲ. ನಾನು ಮಾಡಿದಂತಹ ತಪ್ಪುಗಳೂ ಸಹ ಯಾರಿಂದಲೂ ಮಾಡಲಾಗದು. ನನ್ನ ಸರಿಸಾಟಿಯಾದವರು ಮತ್ತೊಬ್ಬರಿಲ್ಲ. ಆದರೆ ಕಾಮ, ಕ್ರೋಧ, ಮೋಹ, ಲೋಭ ಲಕ್ಷಣಗಳು ಮಹಾ ತಪಸ್ವಿಯಾದ ನನ್ನನ್ನು ಮಹಾಸರ್ಪಗಳಂತೆ ಕಚ್ಚಿ ನನ್ನ ತಪಶ್ಶಕ್ತಿಯನ್ನು ಹರಣ ಮಾಡಿ ಮಹೋನ್ನತ ಸ್ಥಾನದಿಂದ ಪತನಗೊಳಿಸಿದ್ವು. ಆದರೆ ಛಲವಾದಿಯಾದ್ರಿಂದ ಮತ್ತೆ ಮತ್ತೆ ನಾನು ತೀವ್ರವಾದ ತಪಸ್ಸನ್ನು ಮಾಡಿ ಉನ್ನತ ಸ್ಥಾನವನ್ನು ಗಳಿಸಿಕೊಂಡಿದ್ದೇನೆ. ರಾಕ್ಷಸರ ಸಂಹಾರಕ್ಕಾಗಿ ಅವೆಲ್ಲವನ್ನ ನಿನಗೆ ಧಾರೆ ಎರೆಯಬೇಕು ಅಂತ ಅಂದ್ಕೊಂಡಿದ್ದೇನೆ ಅಂತ ಹೇಳ್ತಾರೆ. ಆ ಮಾತನ್ನು ಕೇಳಿ ರಾಮಲಕ್ಷ್ಮಣರು, ಮಹಾತ್ಮ, ನೀವು ಮಹಾಸ್ತ್ರ ಬಲ ಸಂಪನ್ನರಲ್ಲವೇ? ಕ್ಷಣಮಾತ್ರದಲ್ಲಿ ಈ ರಾಕ್ಷಸರನ್ನು ಸಂಹರಿಸಬಲ್ಲ ಶಕ್ತಿ ನಿಮ್ಮದಾಗಿದ್ದಾಗ ನಮ್ಮ ಅಗತ್ಯ ಏನಿದೆ ಅಂತ ಕೇಳಿದಾಗ ವಿಶ್ವಾಮಿತ್ರರು ಹೇಳ್ತಾರೆ, ಬಾಲಕರೇ, ಬ್ರಹ್ಮರ್ಷಿಯಾದ ನಂತರ ಕರ್ತವ್ಯಗಳ ಬಾಧ್ಯತೆ ನನಗಿಲ್ಲ, ಕ್ಷತ್ರಿಯರಿಂದಲೇ ಮಾಡಿಸಬೇಕಾಗಿರ್ತಕ್ಕಂಥ ಕೆಲಸ ಇದು ಅಂತ ಹೇಳ್ತಾನೆ. ಆದರೆ ಅವರ ಚಿತ್ತದಲ್ಲಿದ್ದ ಉದ್ದೇಶವೇ ಬೇರೆ. ಏನಂತಂದರೆ, ಸಾಕ್ಷಾತ್ ಶ್ರೀ ಮಹಾವಿಷ್ಣುವಿನ ಅವತಾರ ತಳೆದಿರ್ತಕ್ಕಂಥ ಶ್ರೀರಾಮನ ಸನ್ನಿಧಿಯಲ್ಲಿಯೇ ಯಾಗ ಮಾಡಬೇಕು ಅಂತಕ್ಕಂಥದ್ದು ಅವರ ಆಸೆ ಇತ್ತು. ಒಂದು ವಿಗ್ರಹವನ್ನು ಇರಿಸಿ ಎರಡು ಅಕ್ಷತೆ ಕಾಳು ಹಾಕಿ ವಿಷ್ಣುವನ್ನು ಆವಾಹನೆ ಮಾಡುವುದು, ಸ್ಥಾಪನೆ ಮಾಡುವುದು ಯಾಕೆ? ಶ್ರೀರಾಮನ ರೂಪದಲ್ಲಿ ಆ ಮಹಾವಿಷ್ಣುವೇ ಇಲ್ಲಿದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋ ಭಾವನೆ ಮಹರ್ಷಿಯ ಮನೋನಿಶ್ಚಯವಾಗಿತ್ತು. ಅದಕ್ಕೋಸ್ಕರನೇ ಲೋಕಾನುಗ್ರಹಕ್ಕಾಗಿ ಯಾಗ ಮಾಡ್ತಿದ್ದೇನೆ ವಿನಃ ಬ್ರಹ್ಮರ್ಷಿಗೆ ಯಜ್ಞ ಬೇಕಾಗಿಲ್ಲ. ಏಕೆಂದರೆ ಬ್ರಹ್ಮಜ್ಞಾನಿಗೆ ಯಾವ ಒಂದು ಕರ್ಮಗಳು ಬೇಕಾಗಿಲ್ಲ. ಈ ಯಜ್ಞಗಳು ಜ್ಞಾನದಾಯಕವೂ ಅಲ್ಲ. ಹಲವಾರು ಆಶಯಗಳ ಕುರಿತು ಕೆಲವು ಯಜ್ಞಗಳನ್ನು, ದುಷ್ಟಶಕ್ತಿಗಳ ವಿನಾಶಕ್ಕೆ ಕೆಲವು ಯಜ್ಞಗಳನ್ನು ಮಾಡಬೇಕಾಗಿದೆ. ಹತ್ತಾರು ಮಂದಿ ಸೇರಿ ಮಾಡುವುದು ಯಜ್ಞ. ಆದ್ದರಿಂದ ಲೌಕಿಕವಾದ ಆಶಯ ಸಿದ್ಧಿ, ಯೋಗಕ್ಷೇಮ ಲಭ್ಯ ಆಗುತ್ತೆ. ಆದರೆ ತಪಸ್ಸು ಅಂತಕ್ಕಂಥದ್ದು ವ್ಯಕ್ತಿಗತವಾಗಿರ್ತಕ್ಕಂಥದ್ದು. ಅದು ಅಪಾರ ಶಕ್ತಿಯನ್ನು ಹಾಗೂ ಮುಕ್ತಿಯನ್ನು ಕೊಡಬಹುದು. ಮಹಾಮಹಿಮ ಸಂಪನ್ನನಾಗಿರ್ತಕ್ಕಂಥ ವಿಶ್ವಾಮಿತ್ರ ಲೋಕಕ್ಷೇಮಕ್ಕಾಗಿ ಭಗವಂತನ ಸಮ್ಮುಖದಲ್ಲಿ ಯಜ್ಞ ಮಾಡಿ ರಾಕ್ಷಸರ ವಿನಾಶಕ್ಕೆ ಕಾರಣಕರ್ತನಾಗ್ತಾನೆ. ಮಹಾತ್ಮನಾದ ಆ ಮಹರ್ಷಿ ವಿಶ್ವಕ್ಕೆ ಮಿತ್ರನಾಗಿ ವಿಶ್ವಾಮಿತ್ರ ಅಂತಕ್ಕಂತಹ ಹೆಸರಿನಿಂದ ಜಗತ್ಪೂಜ್ಯನಾಗ್ತಾರೆ. ಒಂದ್ಸರ್ತಿ ಕಡು ಬರಗಾಲ ಬಂದಿರುತ್ತೆ. ಲೋಕದಲ್ಲಿ ಮಳೆ ಇರಲ್ಲ, ಬೆಳೆ ಇರಲ್ಲ, ಎಲ್ಲೆಲ್ಲಿ ನೋಡಿದ್ರೂ ಹಾಹಾಕಾರ, ಜನ ಎಲ್ಲ ಒದ್ದಾಡ್ತಿರ್ತಾರೆ. ಸಂಕಲ್ಪ ಮಾತ್ರದಿಂದಲೇ ವಿಶ್ವಾಮಿತ್ರರಿಗೆ ಕುಂಭವೃಷ್ಟಿಯನ್ನು ಸುರಿಸಬಲ್ಲ ಶಕ್ತಿ ಇತ್ತು. ಮಳೆಯ ಅಗತ್ಯವಿಲ್ಲದೆಯೇ ದವಸಧಾನ್ಯಗಳನ್ನು ಸೃಷ್ಟಿ ಮಾಡಬಲ್ಲ ತಪೋಧನವೂ ಇವರ ಬಳಿ ಇದೆ. ಆದರೆ ತನ್ನ ತಪಶಕ್ತಿಯನ್ನು ವ್ಯಯ ಮಾಡಲಿಕ್ಕೆ ಇಚ್ಛಿಸದೆ ಮಹಾರಾಜನ ಬಳಿಗೆ ಹೋಗಿ, ಹೇ ರಾಜ, ನನಗೆ ಆಹಾರ ಬೇಕಾಗಿದೆ, ಹಸಿವು ಬಾಧೆ ಹೆಚ್ಚಾಗಿದೆ, ಆದರೆ ನಾನು ನಿನ್ನಿಂದ ಸುಮ್ಮನೆ ಸ್ವೀಕರಿಸಲಾರೆ, ಬದಲಾಗಿ ನನ್ನ ಕುಮಾರನನ್ನು ನೀನು ಸೇವಕನಾಗಿ ಕೊಡುತ್ತೇನೆ, ಅವನನ್ನು ಸ್ವೀಕರಿಸಿ ಆಹಾರವನ್ನು ಒದಗಿಸು ಅಂತ ಹೇಳ್ತಾರೆ. ಆಗ ರಾಜ, ಮಹಾತ್ಮ, ಇಚ್ಛಾ ಮಾತ್ರದಿಂದಲೇ ಸಕಲರಿಗೂ ಆಹಾರವನ್ನು ಒದಗಿಸುವ ಶಕ್ತಿವಂತರು ನೀವು. ಹಾಗಿದ್ದಾಗ ನಿಮ್ಮ ಪುತ್ರನನ್ನು ನನಗೆ ಕೊಡುವುದೆಂದ್ರೇನು? ನನ್ನಿಂದ ಧನ ಆಹಾರಗಳನ್ನು ತೆಗೆದುಕೊಳ್ಳುವುದು ಅಂತಂದ್ರೆ ಏನು ಅರ್ಥ ಏನು? ನನ್ನ ಬುದ್ಧಿಗೆ ಇದು ಎಟ್ಕದಕ್ಕೆ ಕಷ್ಟ ಆಗ್ತಿದೆ ಎಂದಾಗ ವಿಶ್ವಾಮಿತ್ರ ಹೇಳ್ತಾನೆ, ರಾಜ, ದೇಹ ರಕ್ಷಣೆಗಾಗಿ ಆಹಾರ ಅತ್ಯಗತ್ಯವಲ್ಲವೇ? ಕ್ಷುದ್ರವಾದ ಆಹಾರಕ್ಕಾಗಿ ಆತ್ಮಬಲದಿಂದ ಸಂಪಾದಿಸಿರ್ತಕ್ಕಂಥ ತಪಶಕ್ತಿಯನ್ನು ವೆಚ್ಚಿಸೋದು ಯಾತಕ್ಕೆ ಹೇಳು? ಆದರೆ ನಿನ್ನಿಂದ ಉಚಿತವಾಗಿ ತೆಗೆದುಕೊಂಡಾಗ ನಾನು ಋಣಗ್ರಸ್ತನಾಗ್ತೇನೆ, ಅದು ನನಗಿಷ್ಟ ಇಲ್ಲ. ನನ್ನ ಮಕ್ಕಳನ್ನು ಬಿಟ್ಟರೆ ನನ್ನ ಬಳಿ ಮತ್ತೇನೂ ಇಲ್ಲ, ಏನು ಮಾಡಲಿ ಅಂತ ಕೇಳಿದಾಗ ಮಹರ್ಷಿ ಮಾತನ್ನು ಕೇಳಿದ ತಕ್ಷಣ ರಾಜ ವಿವೇಕವೆಂಬ ಕಣ್ತೆರೆಯುತ್ತೆ. ಮಹಾನುಭಾವ, ನನ್ನ ಅಪರಾಧವನ್ನು ಮನ್ನಿಸಿ, ನನ್ನದೇ ತಪ್ಪು. ದೇಶದಲ್ಲಿ ಕ್ಷಾಮಢಾಮರಗಳ ಕುರಿತು ಪರಿಶೀಲಿಸಲಿಲ್ಲ ನಾನು. ಆಹಾರವಿಲ್ಲದೆ ಬವಣೆ ಪಡ್ತಿರ್ತಕ್ಕಂಥ ಪ್ರಜೆಗಳನ್ನ ವಿಚಾರಿಸಲೂ ಇಲ್ಲ. ಋಷಿಮುನಿಗಳು, ಬ್ರಾಹ್ಮಣರು ಕಾಡು ಮೇಡುಗಳಲ್ಲಿ ಅಲಿಯುತ್ತಾ ಏನೇನು ತಿಂದ್ರೋ ಇಲ್ವೋ ಅನ್ನೋದನ್ನು ಕೂಡ ನಾನು ಗಮನಿಸಲಿಲ್ಲ. ನಾನೊಬ್ಬ ಪಾಲಕನ, ನಾನು ಮಹಾತ್ಮ, ನನ್ನನ್ನು ಕ್ಷಮಿಸಿಬಿಡಿ ಅಂತ ಕೇಳ್ತಾನೆ. ವಿಶ್ವಾಮಿತ್ರನಿಗೆ ರಾಜನ ಮೇಲೆ ಅತ್ಯಂತ ದಯೆಯುಂಟಾಗಿ ಮನಸಾರೆ ಆಶೀರ್ವಾದ ಮಾಡ್ತಾರೆ. ಮಹರ್ಷಿಗಳ ಆಶೀರ್ವಾದಗಳೆಂದರೆ ಸಾಮಾನ್ಯವೇ? ಅವರ ಬಲ ಅಧಿಕವಾಯಿತು, ಸಮೃದ್ಧಿಯಾಗಿ ಮಳೆ ಬೆಳೆಯಲಾಯಿತು, ಬರಗಾಲ ಪೀಡೆ ತೊಲಗಿತು. ತಪಸ್ಸಂಪನ್ನರು ಮಾಡೋ ಪ್ರತಿಯೊಂದು ಕೆಲಸದಲ್ಲಿಯೂ ಒಂದು ಕಾರ್ಯಕಾರಣ ಸಂಬಂಧವಿರುತ್ತೆ. ಜ್ಞಾನಿಯಾದವನು ಅಕಾರಣವಾಗಿ ಯಾವುದೇ ವಸ್ತುವನ್ನು ಸೃಷ್ಟಿಸಬಾರ್ದು, ಅದಕ್ಕಾಗಿ ತನ್ನ ತಪಸ್ಸನ್ನು ವ್ಯಯ ಮಾಡಬಾರ್ದು ಅಂತ ನಾವು ತಿಳ್ಕೊಳ್ಬೇಕಾಗುತ್ತೆ. ತನ್ನ ತಪಶಕ್ತಿಯನ್ನು ಧಾರೆ ಎರೆಯಲಿಲ್ಲ, ಆದರೆ ತನ್ನ ಆಶೀರ್ವಾಚನದಿಂದಲೇ ದೇಶ ಸುಭಿಕ್ಷವಾಗಿ ಅನ್ನ ಸಮೃದ್ಧಿಯುಂಟಾಗುತ್ತೆ. ಮಹಾತ್ಮರ ಸಂಕಲ್ಪ ಬಲ ಅಮೋಘವಾಗಿರ್ತಕ್ಕಂಥದ್ದು. ಮಹಾನ್ ಕೀರ್ತಿವಂತನಾಗಿರ್ತಕ್ಕಂತಹ ವಿಶ್ವಾಮಿತ್ರನಿಂದ ಬಹಳಷ್ಟು ಗ್ರಂಥಗಳು ರಚಿಸಲ್ಪಟ್ಟಿದೆ. ಅದರಲ್ಲಿ ಸ್ಮೃತಿ ಚಂದ್ರಿಕಾ, ಕಾಲವಿವೇಕ ಈ ಗ್ರಂಥಗಳಲ್ಲಿ ಮಹರ್ಷಿಯ ಭಾವಗಳು ಹೇಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಲೋಕ ವ್ಯವಹಾರಗಳ ವಿಷಯಗಳನ್ನು ಬಹಳ ವಿಶದವಾಗಿ ತಿಳಿಯಪಡಿಸಿದ್ದಾರೆ. ಅವರ ರಚನೆಗಳಲ್ಲಿ ಮಹಾಪಾತಕಗಳ ಕುರಿತು ನಿರ್ಣಯಿಸಲಾಗಿದೆ. ಆದರೆ ಅದಕ್ಕೆ ಪ್ರಾಯಶ್ಚಿತ್ತವಿಲ್ಲವೆಂದೂ ಅನುಭವಿಸದೆ ಪಾಪ ತೊಲಗುವುದಿಲ್ಲವೆಂದೂ ಕೂಡ ಖಡಾಖಂಡಿತವಾಗಿ ತಿಳಿಸಿಬಿಟ್ಟಿದ್ದಾರೆ. ಮೋಕ್ಷ ಅಂದ್ರೇನು, ಪಾರಲೌಕಿಕವಾಗಿರ್ತಕ್ಕಂಥ ಪ್ರವೃತ್ತಿ ಅಂದ್ರೇನು, ಜ್ಞಾನ ಅಂದರೆ ಯಾವುದು, ಪಾಶವಿಮುಕ್ತಿ ಅಂದ್ರೇನು, ಇಹದಲ್ಲಿ ಆಚರಿಸಬೇಕಾಗಿರೋ ಧರ್ಮಗಳು ಎಲ್ಲವನ್ನ ವಿಶ್ವಾಮಿತ್ರ ಸ್ಮೃತಿ ಅದರಲ್ಲಿ ಹೇಳಿದ್ದಾರೆ. ಇನ್ನು ವಿಶ್ವಾಮಿತ್ರ ಸ್ಮೃತಿ ಎಂಬ ಗ್ರಂಥವನ್ನು 9 ಅಧ್ಯಾಯಗಳಲ್ಲಿ ಶ್ಲೋಕ ರೂಪದಲ್ಲಿ ರಚಿಸಿದ್ದಾರೆ.
ಕಲಿಯುಗದಲ್ಲಿ ಪ್ರಧಾನವಾದುದೇ ಸತ್ಯ ಹಾಗೂ ಧರ್ಮ ಅಂತಲೂ ಅಂತರಂಗದ ಶೌಚವು ಅತ್ಯಂತ ಮುಖ್ಯ ಅಂತಲೂ ತಿಳಿಸಿದ್ದಾರೆ. ಮನುಷ್ಯನಿಗೆ ದಾನ ಸ್ವಭಾವ ಬಹು ಮುಖ್ಯವಾದದ್ದು. ಕ್ಷತ್ರಿಯರಿಗೂ ಹಾಗೂ ವೈಶ್ಯರಿಗೂ ದಾನ ಮಾಡುವ ಗುಣ ಅಧಿಕವಾಗಿರುತ್ತೆ. ಅವರಿಂದ ಮಾತ್ರ ದಾನ ಕೊಡಲ್ಪಡುತ್ತದೆ. ಆದರೆ ಬ್ರಾಹ್ಮಣ ದಾನ ಗುಣ ವಿಭಿನ್ನವಾಗಿರುತ್ತೆ. ಅವನು ಧನಾದಿಗಳ ರೂಪದಲ್ಲಿ ದಾನ ಮಾಡಲಿ ಅವನಿಗೆ ಅಸಮರ್ಥ ಅವನು. ಆದರೆ ಅವನು ಮಾಡುವ ತಪಸ್ಸು, ಯಜ್ಞ, ಯಾಗಾದಿ ಕೃತುಗಳು, ಅವನು ಮಾಡುವ ಧರ್ಮೋಪದೇಶಗಳು ಎಲ್ಲವೂ ಕೂಡ ಲೋಕವನ್ನು ಅನುಗ್ರಹಿಸಲೆಂದೇ ಆಗಿರುತ್ತೆ. ಮುಕ್ತಿ ಮಾರ್ಗ ತೋರಿಸುವ ಪುಣ್ಯಾತ್ಮನು ಅವನೇ ಆಗಿರ್ತಾನೆ. ಅವನು ಮಾಡುವ ಕಾರ್ಯಗಳೆಲ್ಲವೂ ಲೋಕಕ್ಷೇಮಕ್ಕಾಗಿಯೇ. ಅರ್ಥ ಮಾಡ್ಕೋಬೇಕು. ಸೊ ಹಾಗಾಗಿ ನಾವು ಹೇಳ್ತೀವಿ ನೋಡಿ, ತನು ಮನ ಧನ ತ್ಯಾಗ ಅಂತ ದಾನ ಅಂತ ಹೇಳ್ತಾರೆ. ನಾವು ದಾನವನ್ನು ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ನಮ್ಗೆ ಕೆಲಸ ಮಾಡಿ ಆದರೂ ನಾವು ದಾನ ಮಾಡಬೇಕು. ಈಗ ಶೂದ್ರರು ಅವರಲ್ಲಿ ದುಡ್ಡಿಲ್ಲ ಅಂದರೆ ಅವರು ಅವಿರತವಾಗಿ ಸೇವೆ ಮಾಡಿ ದಾನದ ರೂಪದಲ್ಲಿ ಮಾಡ್ತಾರೆ. ಹಾಗೆ ಬ್ರಾಹ್ಮಣರಿಗೆ ದುಡ್ಡಿರೋದಿಲ್ಲ ಅಂತಂದರೆ ಅವರು ಮನಃಪೂರ್ವಕವಾಗಿ ಅವರು ದಾನ ಮಾಡ್ತಕ್ಕಂಥದ್ದು. ಹೀಗೆ ಕ್ಷತ್ರಿಯ ವೈಶ್ಯರು ಧನಪೂರ್ವಕವಾಗಿ ದಾನ ಮಾಡ್ತಕ್ಕಂಥದ್ದು ತುಂಬ ಚೆನ್ನಾಗಿ ಅವರು ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಮನುಷ್ಯನಿಗೆ ಅಂತಃಕರಣ ಬಲ, ಸಂಕಲ್ಪ ಬಲ, ಭಾವನಾ ಬಲ, ಮನೋಬಲ, ಬುದ್ಧಿಬಲ ಎಲ್ಲವೂ ಕೂಡ ಅತ್ಯಗತ್ಯವಾಗಿರ್ತಕ್ಕಂಥದ್ದು. ಅದರಲ್ಲಿ ಆತ್ಮಬಲ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಶರೀರ ಬಹಳ ಶುಚಿಯಾಗಿರಬೇಕು ಅಂದರೆ ಆತ್ಮಬಲ ಜಾಸ್ತಿಯಾಗಿ, ಶುಚಿಯಾಗಿದ್ದಾಗ ಆತ್ಮಬಲ ಜಾಸ್ತಿ ಆಗುತ್ತೆ. ಇಲ್ಲದ್ರೆ ಬರೀ ರೋಗ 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 ಅಂದರೆ ಅಲ್ಲಿ ಆತ್ಮಬಲ ಇರುವುದೇ ಇಲ್ಲ. ಅದಕ್ಕೆ ಇದೊಂದು ತಪಸ್ಸು. ಇವತ್ತಿನ ದಿವಸ ಇದನ್ನೇ ಯೋಗ ಅಂತ ಕರೀತಾರೆ. ಪ್ರಾಣಶಕ್ತಿಯನ್ನು ವೃದ್ಧಿಗೊಳಿಸ್ಕೋಬೇಕು ಅಂತಂದರೆ ಕೇವಲ ಆಹಾರದ ಅಗತ್ಯವಿಲ್ಲ. ಪ್ರಾಣಶಕ್ತಿ ಅಂತಕ್ಕಂಥದ್ದು ಸರ್ವತ್ರ ವ್ಯಾಪಕವಾಗಿರುತ್ತೆ. ನೀರಿನಲ್ಲಿರುತ್ತೆ, ಆಕಾಶದಲ್ಲಿರುತ್ತೆ, ಗಾಳಿಯಲ್ಲಿರುತ್ತೆ. ಆಹಾರವನ್ನು ಮಿತಗೊಳಿಸಿ ನೇರವಾಗಿ ನಮ್ಮ ಪ್ರಾಣಶಕ್ತಿಯನ್ನು ತಮ್ಮೊಳಗೇ ಸ್ವೀಕರಿಸ್ತಕ್ಕಂಥ ಮಹಾತ್ಮರೇ ಯೋಗಿಗಳು. ನೋಡಿ, ಅವರೇನು ಊಟ ಮಾಡಬೇಕು ಅಂತೇನಿಲ್ಲ, ಹಾಗೇನೇ ಜೀವಿಸ್ತಾರೆ. ದಿನನಿತ್ಯ ಜೀವನದಲ್ಲಿ ಶಾರೀರಿಕ ಶೌಚವು ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕಿಂತಲೂ ಮಿಗಿಲಾಗಿ ಮಾನಸಿಕ ಶೌಚ ಅತ್ಯಂತ ಪ್ರಧಾನವಾಗಿರ್ತಕ್ಕಂಥದ್ದು. ಅಂದರೆ ನಾವು ಬರೀ ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿದ್ಬಿಟ್ರೆ ಆಗಲ್ಲ, ನಮ್ಮ ಮನಸ್ಸು ಕೂಡ ಕ್ಲೀನಾಗಿರಬೇಕು. ಸಬಾಹ್ಯಾಭ್ಯಂತರ ಶುಚಿ ಅಂತ ಮಂತ್ರೋದಕವನ್ನು ಪ್ರೋಕ್ಷಣೆ ಮಾಡಿಕೊಳ್ಳೋದು ರೂಢಿಯಾಗಿದೆ. ಅಂತಃಶೌಚಕ್ಕಾಗಿಯೇ ಪ್ರಾಣಾಯಾಮ ಮಾಡೋದು ಒಂದು ವಿಧಿಯಾದರೆ, ಕರುಣೆ, ದಯೆ, ನಿರ್ವಿಕಾರ ಇವು ಶೌಚದ ಪ್ರತಿರೂಪಗಳು. ಅಂತೆಯೇ ಅವಮಾನ ಸನ್ಮಾನ ಎರಡು, ಅವಮಾನ ಆಗಲಿ ಸನ್ಮಾನ ಆಗಲಿ ಎರಡರಲ್ಲೂ ಕೂಡ ಸಮದೃಷ್ಟಿ ಮಾಡ್ತಕ್ಕಂಥದ್ದು ಶೌಚದ ಗುಣಗಳು. ಕ್ರೋಧ, ಲೋಭ, ಮೋಹ, ಆಸೆ ಎಲ್ಲವನ್ನ ಶುಚಿ ಅಂತ ಹೇಳ್ತಾರೆ. ಅಂತಃಕರಣ ದೋಷಗಳಾಗಿರ್ತಕ್ಕಂಥ ಈ ಗುಣಗಳನ್ನು ಯಾರು ತ್ಯಜಿಸ್ತಾರೋ ಮಾನವನು ಅಂತರಂಗ ಶುದ್ಧಿಗಳಿಸಿ ಪರಮ ಶುಚೀಭೂತನಾಗಿ ಮಹಾ ತಪಸ್ವಿಯಾಗ್ತಾನೆ. ಮಿತಾಹಾರ, ಚಿತ್ತಶುದ್ಧಿ, ಪ್ರಾಣಾಯಾಮ ಇವೆಲ್ಲ ಅಭ್ಯಾಸಗಳಿಂದ ಮನುಷ್ಯ ಮಹಾ ತಪಸ್ವಿಯಾಗ್ತಾನೆ. ತಪಸ್ಸು ಮಾಡದ ಶರೀರ ವ್ಯರ್ಥ ಅಂತಲೇ ಹೇಳ್ಬೋದು.
ಮಾನವನ ಜನ್ಮದ ಕರ್ತವ್ಯವೇ ತಪಸ್ಸು. ಇದು ನಾಶವಾಗದಂತಹ ಸಂಪತ್ತು. ಮಾನವನಿಗೆ ಆತ್ಮಗೌರವ ಗಳಿಸಲಿಕ್ಕೆ ಯೋಗ್ಯತೆ ಅತ್ಯಗತ್ಯವಾಗಿರ್ತಕ್ಕಂಥದ್ದು. ಅದನ್ನು ಮತ್ತೊಬ್ಬರಿಂದ ಪಡೆಯೋದು ಉಚಿತ ಅಲ್ಲ. ತನ್ನಲ್ಲಿ ತನಗೆ ವಿಶ್ವಾಸವಿರುವುದೇ ನಿಜವಾದ ಗೌರವ ಅಂತ ಹೇಳಬಹುದು. ಮಹರ್ಷಿಗಳು ಕಲಿಯುಗದ ಜನರ ಮಹೋಪಕಾರಕ್ಕೆ ಹಾಗೂ ಅವರ ಉನ್ನತಿ ಗಳಿಸಲಿಕ್ಕೆ ಅನೇಕ ಧರ್ಮಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆಚರಣೆಗೆ ಯೋಗ್ಯವಾಗಿರ್ತಕ್ಕಂತಹ ಪರಮ ಧರ್ಮಸೂತ್ರಗಳನ್ನು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಅವರೇ ಆಚರಿಸಿ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಹಠ ಸ್ವಭಾವ, ಸಾಧನೆ ಮಾಡುವುದರಲ್ಲಿ ಛಲ, ಕಾರ್ಯದೀಕ್ಷೆ, ಅತ್ಯದ್ಭುತವಾಗಿರ್ತಕ್ಕಂತಹ ಆರ್ಯಧರ್ಮಗಳ ಹಾಗೂ ಧರ್ಮಸೂಕ್ಷ್ಮಗಳ ಸಾಕಾರ ಮೂರ್ತಿಯೇ ವಿಶ್ವಾಮಿತ್ರರು. ಆ ಮಹರ್ಷಿಯ ಜೀವನ ವಿಧಾನವೇ ಈ ರೀತಿಯಲ್ಲಿ ಸಾಗಿತ್ತು. ಹೀಗೆ ಯುಗ ಯುಗಗಳೇ ಗತಿಸಿ ಹೋದರೂ ಕೂಡ ಕುಂಠಿತವಾಗದಂತಹ ತೇಜಸ್ಸುಳ್ಳ ಮಹಾವಿಜ್ಞಾನಿ ವಿಶ್ವಾಮಿತ್ರರು. ಈ ವಿಶ್ವಾಮಿತ್ರ ಮಹರ್ಷಿಯ ಸ್ಮರಣೆ, ಚಿಂತನೆ ನಮಗೆ ನಿಜವಾಗ್ಲೂ ಕರ್ತವ್ಯ ಬೋಧಕವಾಗಿ ಇಹ ಪರಸಾಧನೆಗೆ ದಿಕ್ಸೂಚಿ ಅಂತಲೇ ಹೇಳಬಹುದು. ಆದರ್ಶ ದಂಪತಿಗಳು, ಪ್ರೇಮೈಕ್ಯ ಸ್ವರೂಪರು, ಹರಸಿರಿಯರ ಅವತಾರವೂ ಆಗಿರ್ತಕ್ಕಂತಹ ಸೀತಾರಾಮರ ಕಲ್ಯಾಣಕ್ಕೆ ನಾಂದಿ ಹಾಡಿದ ಈ ಮಹಾತ್ಮರು ಪ್ರಾತಸ್ಮರಣೀಯರಾಗಿ ಪರಿಶೋಭಿಸಿರ್ತಕ್ಕಂಥ ತೇಜೋಮೂರ್ತಿ ಬ್ರಹ್ಮಜ್ಞಾನಿಯಾದ ಮಹರ್ಷಿಯ ಸಂಕಲ್ಪ ಬಲ ಅಮೋಘವಾಗಿರ್ತಕ್ಕಂಥದ್ದು. ಸತ್ಯ ಧರ್ಮ ದೀಕ್ಷೆಯವರ ಸಂಪತ್ತು. ಸತ್ಯವ್ರತವಂದೇ ಶಾಶ್ವತ ಅಂತಲೂ, ಅದು ಎಣೆಯಿಲ್ಲದಂತಹ ಐಶ್ವರ್ಯವಂತಲೂ, ಸತ್ಯಕ್ಕೆ ಇರುವ ಶಕ್ತಿ ಅನಂತ ಅಂತಲೂ ಹರಿಶ್ಚಂದ್ರ ಮೂಲಕ ನಮಗೆ ತೋರಿಸ್ಕೊಟ್ಬಿಟ್ರು. ವಿಶ್ವಾಮಿತ್ರನನ್ನು ಸ್ಮರಿಸ್ತಕ್ಕಂಥದ್ದು, ಸ್ತೋತ್ರ ಮಾಡ್ತಕ್ಕಂಥದ್ದು, ಉಪಾಸನೆ ಮಾಡ್ತಕ್ಕಂಥದ್ದು, ಇದರಿಂದ ಬಹಳ ವಿಶೇಷವಾದ ಜ್ಞಾನ ಸಂಪತ್ತು ನಮಗೆ ಸಿಗ್ತಕ್ಕಂಥದ್ದಾಗತ್ತೆ. ಅಪಾರ ಶಕ್ತಿ ಇದ್ದಂತೆ ಅವರ ಔದಾರ್ಯವು ಹಿರಿಮೆಯುಳ್ಳದು. ಇಷ್ಟಪ್ರದಾತನಾಗಿರ್ತಕ್ಕಂತಹ ಮಹರ್ಷಿ ವಿಶ್ವಾಮಿತ್ರರು ನಿಜವಾಗ್ಲೂ ಮಹಾದಾತರೇ ಅಂತಲೇ ಹೇಳಬಹುದು. ಧನ್ಯವಾದಗಳು.